Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟೇ ವ್ಲಾಗು ಬೆಳಗ್ಗೆನೇ ಇವತ್ತು ಗುರುವಾರದ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ರಂಗೋಲಿ ಹಾಕಿದ್ದೀನಿ. ಬಾಗಿಲೆಲ್ಲ ತೊಳೆದು ತುಳಸಿ ಕಟ್ಟೆಗೆ ಹಾಗೆ ಹೊಸ್ಲಿಗೆ ಎಲ್ಲದಕ್ಕೂ ರಂಗೋಲಿ ಹಾಕಿಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಬೇರೆ ಕೆಲಸಗಳೆಲ್ಲ ನಾನು ಆಲ್ಮೋಸ್ಟ್ ತಿಂಡಿ ಮಾಡಿ ಮುಗಿಸಿದ್ದೀನಿ. ಈಗ ಪೂಜೆ ಮಾಡೋಣ ಅಂತ. ನನ್ನ ರಂಗೋಲಿ ಬಂದು ಮಾರ್ನಿಂಗ್ ಕ್ಲಿಪ್, ಇದು ಬಂದು ಆಫ್ಟರ್ 9 ಓ ಕ್ಲಾಕ್ದು. ಏನಂತ ಹೇಳಿದ್ರೆ ಟಿಫನ್ ಎಲ್ಲ ಮಾಡಿಬಿಟ್ಟು ಜೀವನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ದೇವ್ರ ಮನೆಯಲ್ಲಿ ಇವತ್ತು ತುಳಸಿ ಪೂಜೆ, ತುಳಸಿ ಇಟ್ಟು ರಾಯರಿಗೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಹೊಸದು ಸ್ಯಾರಿ ಹೊಲ್ಸ್ಕೊಂಡಿದ್ವಲ್ವ, ನಾನು ರಮ್ಯಾಗೆ ಒಂದೇ ಥರ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಂಡು ಒಂದೇ ಥರದ್ದು ಹಾಕ್ಕೊಂಡಿದ್ವಿ. ಸೊ ಇವಾಗ ನಾನು ಸ್ಯಾರಿ ಹಾಕ್ಕೊಂಡು ಇವತ್ತು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಗುರುವಾರದ್ದು ಪೂಜೆ ಕಂಪಲ್ಸರಿ ಮಾಡೇ ಮಾಡ್ತೀನಲ್ವ. ಗುರುವಾರ ಏನಂದರೆ ರಾಯರು ಹಾಗೆ ಸಾಯಿಬಾಬರ ಪೂಜೆಯನ್ನು ಮಾಡುವಂಥದ್ದು. ನಾನು ಇವತ್ತು ಯಾವುದೇ ವ್ರತ ಅಂತ ಏನೂ ಮಾಡ್ತಾಯಿಲ್ಲ, ನಾರ್ಮಲ್ಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಬಟ್ ಏನಂದರೆ ರಾಯರಿಗೆ ತುಳಸಿ ಇಷ್ಟ ಅಂತ ಹೇಳಿಬಿಟ್ಟು ನಾನು ತುಳಸಿಯನ್ನು ತರಿಸಿದ್ದೆ ಹಿಂದಿನ ದಿನವೇ. ಸೊ ಹಾಗಾಗಿ ಪೂಜೆನ ಮಾಡ್ತಾಯಿದ್ದೀನಿ. ತುಳಸಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ಇವತ್ತು ಅಂತಲೇ ಹೇಳ್ಬೋದು. ನಾನು ಮಾರ್ನಿಂಗ್ ಅಮ್ಮನಿಗೆ ಬರ್ತೀನಿ ಅಂತ ಹೇಳಿದೆ. ಸೊ ನಾನೆಲ್ಲ ಕೆಲಸಗಳನ್ನು ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಇವತ್ತು ಬೇಗ ಅಂದರೆ ಒಂದು 7-8ಗೆಲ್ಲ ಟಿಫನ್ನು, ಮಧ್ಯಾಹ್ನದ ಅಡುಗೆ ಎಲ್ಲನೂ ಮಾಡಿಟ್ಬಿಟ್ಟಿದ್ದೀನಿ. ಏನಕ್ಕಂದರೆ ಹೋಗಬೇಕು ಅಮ್ಮನ ಮನೆಗೆ ಅಂತ ಹೇಳಿಬಿಟ್ಟು, ಇನ್ನು ಬಂದು ಅಡುಗೆ ಕೆಲಸ ಸಾಂಬಾರೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬೆಳಗ್ಗೆನೇ ಎಲ್ಲ ಕೆಲಸಗಳನ್ನು ಮುಗಿಸಿ ಇವಾಗ ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಮನೆಯೆಲ್ಲ ಒರೆಸಿದ್ದಾಗಿದೆ. ಸೊ ಇವಾಗ ಫೈನಲಿ ನಾನು ಪೂಜೆ ಮಾಡಿಬಿಟ್ಟು, ಇನ್ನೂ ಟಿಫನ್ ಆಗಿಲ್ಲ, ಪೂಜೆ ಮುಗಿಸಿದ ಮೇಲೆ ಟಿಫನ್ ಮಾಡಬೇಕು. ಒಂಥರ ಗುರುವಾರ ಅಂತ ಅಂದ್ರೇ ಒಂದು ಫೆಸ್ಟಿವಲ್ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಏನಕ್ಕಂತ ಹೇಳಿದ್ರೆ ರಾಯರನ್ನ ಹಾಗೆ ಸಾಯಿಬಾಬರನ್ನ ಇವತ್ತು ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ಮನೇಲಿ ಏನೋ ಒಂಥರ ನೆಮ್ಮದಿ ವಾತಾವರಣ, ಹಾಗೆ ಒಂದು ಹಬ್ಬದ ವಾತಾವರಣ ಥರ ಫೀಲ್ ಆಗ್ತಿರುತ್ತೆ ನನಗಂತೂ. ಸೊ ಅವತ್ತು ಗುರುವಾರ ಏನೋ ಒಂಥರ ವಿಶೇಷ ನನಗೆ ವಾರ ಮಾಡೋದ್ರಿಂದ. ಅದರಲ್ಲೂ ಇವತ್ತೇನೆಂದರೆ ಹೊಸ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡಬೇಕು, ಸ್ಯಾರಿ ಹಾಕ್ಕೊಂಡೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾವಾಗಲೂ ಡ್ರೆಸ್ಸಲ್ಲೇ ಪೂಜೆ ಮಾಡೋದು, ಬೇರೆ ಕೆಲಸ ಎಲ್ಲ ಮಾಡಬೇಕಾದ್ರೆ ಕಂಫರ್ಟಬಲ್ ಆಗಿರುತ್ತಲ್ವ ಅಂತ ಹೇಳಿಬಿಟ್ಟು ಯಾವಾಗಲೂ ಡ್ರೆಸ್ಸೇ ಹಾಕ್ಕೊಳ್ತಾ ಇದ್ದೆ. ಇವತ್ತು ಹೇಗಿದ್ರೂ ಸ್ಯಾರಿ ಹಾಕ್ಕೊಳ್ಳೋಣ, ನಾನು ರಮ್ಯಾ ಇಬ್ಬರು ಮಾತಾಡ್ಕೊಂಡಿದ್ವಿ, ಒಂದೇ ಥರ ಸ್ಯಾರಿ ಹಾಕ್ಕೊಳ್ಳೋಣ ಇವತ್ತು ಅಂತ ಹೇಳಿಬಿಟ್ಟು. ಸೊ ಇಬ್ಬರು ಕೂಡ ಸ್ಟಿಚ್ ಮಾಡಿಸಿ ಹಾಕ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ಫೈನಲಿ ಏನಂತ ಹೇಳಿದ್ರೆ ಪೂಜೆ ಮುಗಿಲಿಕ್ಕೆ ಬರ್ತಾಯಿದೆ. ನಾನು ಸ್ವಲ್ಪ ಹೊತ್ತಷ್ಟೇ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಟಿಫನ್ ಮಾಡಬೇಕು. ಟಿಫನ್ ಬಂದು ಇವತ್ತು ದೋಸೆ, ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ಜೀವುಗೆ ಬಾಕ್ಸ್ ಎಲ್ಲ ಕಟ್ಟಿದ್ದಾಯಿತು. ಸೊ ಅವನು ಟಿಫನ್ ಎಲ್ಲ ಮಾಡಿಬಿಟ್ಟು ಹೊರಟ. ಅದಾದಮೇಲೆ ನಾನು ಇವತ್ತು ಗುರುವಾರದ ಪೂಜೆನ ಮುಗಿಸೋಣ ಬೇಗ ಅಂತ ಹೇಳಿ ಆದಷ್ಟು ಬೇಗ ಮುಗಿಸೋಣ ಅಂತ ಮುಗಿಸ್ತಾ ಇದ್ದೀನಿ.
ಹಾಗೆ ಚಿಂಟುಗೆ ಇವತ್ತು ಒಂದು ಲಾಸ್ಟ್ ಎಕ್ಸಾಮ್ ಇತ್ತು. ಅವಳು ಕೂಡ ಟಿಫನ್ ಮಾಡಿಬಿಟ್ಟು ಹೊರಟಿದ್ದಾಳೆ. ಟೈಮ್ ಆಗುತ್ತೆ ಅವಳಿಗೆ. ಒಂದು ಏನಂದರೆ CET NEET integrated ಇರೋದ್ರಿಂದ ಅದ್ರದ್ದು ಎಕ್ಸಾಮ್ ಇದೆ ಅಂತ ಅಂದ್ಬಿಟ್ಟು ಅವಳು ಹೊರಟ್ಲು. ಇವತ್ತು ಲಾಸ್ಟ್ ಅವರಿಗೆ. ನಿನ್ನ ಫಸ್ಟ್ ಇಯರ್ ಅವ್ರಿಗೆಲ್ಲ ಆಲ್ಮೋಸ್ಟು ಎಕ್ಸಾಮ್ ಮುಗ್ದಿದೆ, ಅವಳಿಗೂ ಮುಗಿಲಿಕ್ಕೆ ಬಂತು ಎಕ್ಸಾಮು. ಹಾಗೆ ನಾನು ದೇವರಿಗೆ ಫ್ರೆಂಡ್ಸ್ ನೈವೇದ್ಯ ಧೂಪ ಬರುತ್ತಲ್ವ, ಅದನ್ನು ರೆಗ್ಯುಲರಾಗಿ ಅಷ್ಟೇ ಆ ಕಪ್ಪಲ್ಲಿ ಬರುತ್ತಲ್ಲ ಸಾಂಬ್ರಾಣಿ ಜೊತೆ, ಅದು ಮನೇಲೆಲ್ಲ ಧೂಪ ಹಾಕಬೇಕು ಅಂತ ಹೇಳಿಬಿಟ್ಟು, ಬಟ್ ಅದು ಖಾಲಿ ಆಗಿತ್ತು, ಹಾಗಾಗಿ ಬೇರೆ ಧೂಪ ತೊಗೊಂಡು ಬಂದಿದ್ದು, ಅದನ್ನೇ ಇವತ್ತು ಹಚ್ತಾ ಇದ್ದೀನಿ ಹೊಸ್ಲಿಗೆಲ್ಲ. ಈಗ ಫೈನಲಿ ದೇವರಿಗೆ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಕುಂಕುಮ ತೊಗೊಳ್ಬೇಕು, ಸೊ ಇನ್ನೂ ಕುಂಕುಮ ತೊಗೊಂಡಿರಲಿಲ್ಲ, ದೇವ್ರಿಗೆ ಅಡ್ಬಿದ್ಬಿಟ್ಟು ಕುಂಕುಮ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಕುಂಕುಮ ತೊಗೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಫೈನಲಿ ಪೂಜೆ ಮುಗೀತು. ನಾನು ಲೇಟಾಗಿ ಎಲ್ಲ ಕೆಲಸಗಳೆಲ್ಲ ಮಾಡಿಬಿಟ್ಟು ಪೂಜೆ ಮಾಡ್ತಿರೋದ್ರಿಂದ ಇನ್ನೂ ತಿಂಡಿ ತಿಂದಿಲ್ಲ ಅಂತ ಹೇಳಿದೆ. ಡೈರೆಕ್ಟ್ ಇವಾಗ ನಾನು ಕಿಚನ್ಗೆ ಹೋಗ್ತಾ ಇದ್ದೀನಿ. ಕಿಚನ್ಗೆ ಹೋಗಿ ನೋಡ್ತಾ ಇರ್ಬೋದು, ಆಲೂಗಡ್ಡೆ ಪಲ್ಯ ರೆಡಿ ಇದೆ. ಇವಾಗ ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ಹಾಗೆ ಅಮ್ಮ ಬಾತ್ ಮಾಡಿದ್ದೀನಿ, ತಿಂಡಿ ಅಲ್ಲಿಗೆ ಬಾ ಅಂತ ಹೇಳಿದರು. ನಾನಿಲ್ಲಿ ದೋಸೆ ಹಾಕ್ಬಿಟ್ಟಿದ್ದೀನಿ, ಆಗಲೇ ಲೇಟ್ ಆಗಿಬಿಟ್ಟಿದೆ, ಇನ್ನು ಅಲ್ಲಿಗೆ ಹೋಗೋಷ್ಟರಲ್ಲಿ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಇಲ್ಲಮ್ಮ ನಾನು ಇಲ್ಲೇ ತಿಂಡಿ ಮಾಡ್ಕೊಂಡು ಬಂದುಬಿಡ್ತೀನಿ, ಬೇಡ ನನಗೆ ಅಂತ, ಮಧ್ಯಾಹ್ನ ಅಲ್ಲೇ ಊಟ ಮಾಡ್ತೀನಿ, ಬೇಕಿದ್ದರೆ ನಾನು ಟಿಫನ್ ನಮ್ಮನೇಲೇ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಹಾಗೆ ಫ್ರೆಂಡ್ಸ್, ಸಖತ್ ಬಿಸಿಲು ಇರೋದ್ರಿಂದಂತೂ ಇವಾಗ ತಿಂಡಿ ಮತ್ತು ಸಾಂಬಾರು ಎರಡು ಮಧ್ಯಾಹ್ನಕ್ಕೂ ಸೇರಿಸಿ ನಾವು ಮುಂಚೆನೇ ಅಡುಗೆ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೇದಂತ ಹೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ ಬಿಸಿಲಿಗೆ ನಾವು ತುಂಬ ಹೊತ್ತು ಅಡುಗೆ ಮನೆಯಲ್ಲಿ ಇರೋದಕ್ಕೆ ಆಗೋದಿಲ್ಲ, ಅಷ್ಟು ಸೆಕೆ ಅಂತ ಅನ್ನಿಸ್ತಿರುತ್ತೆ ನನಗಂತೂ. ಹಾಗಾಗಿ ಆಲ್ಮೋಸ್ಟು ಈ ಸಮ್ಮರ್ ಸೀಸನ್ ಬಂತು ಅಂತ ಅಂದರೆ ಮಾರ್ನಿಂಗೆ ಟಿಫನ್ ಹಾಗೆ ಸಾಂಬಾರೆಲ್ಲ ಮಾಡೋದಕ್ಕೆ ಟ್ರೈ ಮಾಡಿಬಿಡ್ತೀನಿ. ಇನ್ ಕೇಸ್ ಆಗಿಲ್ಲ ಅಂತ ಅಂದರೆ ಕೆಲವೊಂದು ಸಲ ಮಧ್ಯಾಹ್ನ ಮಾಡ್ಕೊಳ್ಳೋದು, ಇಲ್ಲಾಂದರೆ ಈವ್ನಿಂಗ್ ಮಾಡ್ಕೊಳ್ತೀನಿ ಸಾಂಬಾರನ್ನ. ಹಾಗೆ ಫ್ರೆಂಡ್ಸ್, ನೆನ್ನೆ ವಿಡಿಯೋದಲ್ಲಿ ಮೈತ್ರಾ ಅವರು ಕೇಳ್ತಾಯಿದ್ರಿ, ಏನಂತ ಹೇಳಿದ್ರೆ ಕುದುರೆ ಫೋಟೋನ ಯಾವ ದಿಕ್ಕಿಗೆ ಹಾಕಬೇಕು ತಿಳಿಸಿ ಅಕ್ಕ ಅಂತ ಹೇಳಿಬಿಟ್ಟು ಕೇಳ್ತಾಯಿದ್ರಿ. ಯೂಶ್ವಲಿ ಫ್ರೆಂಡ್ಸ್ ಏನಂತ ಹೇಳಿದ್ರೆ ಯಾವಾಗಲೂ ನಮ್ಮದು ಬಾಗಿಲು ಏನಿದೆ ಅದ್ರ ಮೇಲ್ಗಡೆ ಹಾಕಬೇಕು, ಅಂದರೆ ಒಳಗಡೆ ಬರ್ತಾ ಇರೋ ಥರ.
ಕುದುರೆ ಫೋಟೋ ಅಂದರೆ ಕುದುರೆಗಳು ಒಳಗಡೆ ಬರ್ತಿದೆ ಏನೋ ಅನ್ನೋ ಡೈರೆಕ್ಷನಲ್ಲಿ ಇರಬೇಕು, ಬಾಗಿಲು ಮೇಲ್ಗಡೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಹಾಗೆ ಹಾಕಿರೋದು. ಹಾಗೆ ಮೈತ್ರ ಅವ್ರು ಕೇಳಿದ್ರಿ ಅಲ್ವಾ, ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಅಂತ ಹೇಳಿದ್ರೆ ಒಳಕ್ಕೆ ಎಂಟರ್ ಆಗೋ ಡೈರೆಕ್ಷನಲ್ಲಿರಬೇಕು ಅದು ಫೋಟೋ ಹಾರಿಸ್ದು ಅಂತ ಹೇಳಿಬಿಟ್ಟು. ಹಾಗೆ ಟಿಫನ್ ಹಾಕ್ಕೊಂಡಿದ್ದಾಯಿತು. ಫೈನಲಿ ಈಗ ಟಿಫನ್ ಮಾಡ್ತಾಯಿದ್ದೀನಿ. ಅದ್ರ ಮಧ್ಯೆ ಈ ಮಾತನ್ನು ಏನಂದರೆ ಕೇಳಿದ್ರಲ್ಲ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿದೆ. ಹಾಗೆ ಟಿಫನ್ ಮಾಡಿದ್ದಾಯಿತು. ಟಿಫನ್ ಮಾಡಿಬಿಟ್ಟು ತಲೆ ಬಾಚ್ಕೊಳ್ಳೋಣ ಅಂತ ಬಂದೆ. ಸ್ವಲ್ಪ ಹೊತ್ತು ಹಸಿ ಎಲ್ಲ ಇತ್ತಲ್ಲ ಕೂದಲು ಅಂತ ಹೇಳಿಬಿಟ್ಟು ಅದನ್ನು ಒರೆಸ್ಬಿಟ್ಟು ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ರೆಡಿ ಆಗೋಣ. ಇನ್ನು ಫೋನ್ ಮಾಡ್ತಾಯಿದ್ರು ಅಮ್ಮ ಅವ್ರು ಇನ್ನೂ ಬರಲಿಲ್ವಲ್ಲ ಅಂತ ಹೇಳಿಬಿಟ್ಟು. ಸೊ ಇನ್ನು ರೆಡಿ ಆಗಿಬಿಟ್ಟು ಹೊರಡಬೇಕು. ಹಾಗೆ ಫ್ರೆಂಡ್ಸ್, ಅಮ್ಮನ ಮನೆ ಹತ್ರ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ರಮ್ಯಾ ಕೂಡ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾಳೆ. ಸೊ ಹಾಗೆ ಫ್ರೆಂಡ್ಸ್, ಈಗ ತಾನೇ ರೆಡಿ ಆಗಿದ್ದಾಯಿತು. ತಲೆ ಎಲ್ಲ ಬಾಚ್ಕೊಂಡು ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳಿದೆ ಅಲ್ವಾ. ಸೊ ಇವಾಗ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀನಿ. ಒಂದು 5 ನಿಮಿಷ ಹೊರಡ್ತೀನಿ. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ನಿನ್ನೆ ಏನಂತ ಹೇಳಿದ್ರೆ ಕುದುರೆದು ಫೋಟೋ ತೊಗೊಂಡು ಬಂದಿದ್ದೆ ಅಲ್ವಾ, ಹಾಕ್ತೀನಿ ಅಂತ ಹೇಳಿದ್ದೆ. ಯಾವ ರೀತಿ ಹಾಕಿದ್ದೀನಿ ಅಂತ ಹೇಳಿಬಿಟ್ಟು ಅದನ್ನು ಕೂಡ ತೋರಿಸ್ತೀನಿ. ಯಾವಾಗಲೂ ಆ ಫೋಟೋನ ಏನಂದರೆ ಅದು ಒಳಗಡೆ ಬರೋ ಥರ ಇರಬೇಕು ಅಂತ ಹೇಳ್ತಾರೆ. ಡೋರಿಂದ ಅಂದರೆ ಡೋರ್ ಹೀಗಿದೆ ಅಂತ ಹೇಳಿದ್ರೆ ಇಲ್ಲಿಂದ ಬರೋ ಥರ ಇರಬೇಕು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ಅದೇ ಡೈರೆಕ್ಷನ್ನಲ್ಲಿ ಹಾಕಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಡೋರಿಂದ ಕರೆಕ್ಟಾಗಿ ಡೋರ್ ಎಂಟ್ರೆನ್ಸ್ ಏನಿದೆ ಅಲ್ಲಿ ಹಾಕಿದ್ದೀನಿ. ಡೋರ್ ಮೇಲ್ಗಡೆ ಒಳಗಡೆ ಬರೋ ರೀತಿ ಇರಲಿ ಅಂತ ಹೇಳಿಬಿಟ್ಟು. ಹಾಗೆ ಅಮ್ಮನ ಮನೆಗೆ ಬಂದೆ. ಅಮ್ಮ ಆಗ್ತಾನೆ ಅವರು ಕೂಡ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡ್ತಾಯಿದ್ರು. ಸೊ ಪೂಜೆ ಮಾಡ್ತಾಯಿದ್ರು. ಅಷ್ಟರಲ್ಲಿ ರಮ್ಯಾ ಕೂಡ ಬಂದಿದ್ಲು. ಅವಳು ಕೂಡ ರೆಡಿ ಆಗ್ತೀನಿ ಅಂತ ಅಂದ್ಬಿಟ್ಟು ರೆಡಿ ಆಗ್ಲಿಕ್ಕೆ ಹೋಗ್ತಾ ಇದ್ದಾಳೆ. ನಾನು ಇನ್ನೂ ರೆಡಿ ಆಗಿಲ್ವಲ್ಲ, ಇಷ್ಟೊತ್ತಾಯ್ತಲ್ಲ ಅಂತ ಕೇಳ್ತಾ ಇದ್ದೆ ಅವಳಿಗೆ. ಇಲ್ಲ, ನಾನು ಮನೇಲಿ ಪೂಜೆ ಎಲ್ಲ ಮುಗಿಸಿ ಅಥರ್ವನ್ನೆಲ್ಲ ಕಳಿಸ್ಬಿಟ್ಟು ಬರೋದಕ್ಕೆ ಇಷ್ಟೊತ್ತಾಯಿತು ಅಂತ ಹೇಳಿಬಿಟ್ಟು ಅವಳು ಹಾಗೆ ರೆಡಿ ಆಗ್ತಾ ಅಥರ್ವನ್ನ ಇಲ್ಲೇ ಬಂದು ಕಳಿಸ್ತಿರ್ತಾಳೆ ಮುಂಚೆನೇ ರೆಡಿ ಮಾಡಿ. ಇನ್ನು ಅವಳು ಪೂಜೆ ಎಲ್ಲ ಮುಗಿಸಿ ಬರೋದಕ್ಕೆ ಲೇಟ್ ಆಯಿತು. ನೋಡ್ತಾ ಇರ್ಬೋದು, ಇಬ್ಬರು ಸೇಮ್ ಸ್ಯಾರಿ ಹಾಕಿದ್ವಿ. ಅಮ್ಮನ ಮನೆಗೆ ಹೋಗಿದ್ದೆ ಅಂತ ಹೇಳಿದೆ. ಅಲ್ಲಿಂದ ಬಂದು ಕೂತ್ಕೊಂಡೆ. ಬಂದ ತಕ್ಷಣ ಚಿಂಟು ಟೀ ಕೊಟ್ಟಿದ್ದಾಳೆ, ಕುಡಿಯೋಣ ಅಂತ ಅಂದ್ಬಿಟ್ಟು. ಸೊ ನನಗೆ ಇಷ್ಟು ಸ್ವಲ್ಪ ಜಾಸ್ತಿ ಆಯಿತು, ಸ್ವಲ್ಪ ಕಡಿಮೆ ಕೊಡು ಅಂತ ಹೇಳ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅದಷ್ಟೇ ಅಲ್ಲದೆ ಮಾರ್ನಿಂಗ್ ವೇರ್ ಮಾಡಿದ ಸ್ಯಾರಿ ಗ್ರೀನ್ ಕಲರ್ದು. ಸೊ ಅದರಲ್ಲಿ ಕಲರ್ಸ್ ಎಲ್ಲ ತೋರಿಸಿ ಮತ್ತು ಅದು ಸ್ಯಾರೀಸ್ ಎಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಖಂಡಿತವಾಗಿ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಟಾಕು ಹಾಗೆ ಹಬ್ಬ, ಶಿವರಾತ್ರಿ ಹಬ್ಬ ಕೂಡ ಹೊಸ ಸ್ಟಾಕ್ಗಳು ಕೂಡ ಬಂದಿದೆ, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ.
ಹಾಗೆ ಫ್ರೆಂಡ್ಸ್, ಇವತ್ತು ನಾನು ರಮ್ಯಾ ವೇರ್ ಮಾಡಿರೋ ಸ್ಯಾರಿನ ತುಂಬ ಜನ ಕೇಳ್ತಾ ಇದ್ರಿ, ಅದರದ್ದು ಅಪ್ಲೋಡ್ ಮಾಡಿ ಪಿಕ್ ಎಲ್ಲನೂ ಅಂತ ಹೇಳಿ. ಆಲ್ಮೋಸ್ಟ್ ಫ್ರೆಂಡ್ಸ್, ನಾನು ಏನಂತ ಹೇಳಿದ್ರೆ ಸೌರ ಕಲೆಕ್ಷನ್ಸಲ್ಲಿ ಅಪ್ಲೋಡ್ ಆಗಿದೆ. ಒಂದು ಸತ ಹೋಗಿ ವಿಸಿಟ್ ಮಾಡಿ. ನಿಮಗೂ ಬೇಕು ಅಂತ ಹೇಳಿದ್ರೆ ಅಲ್ಲಿ ಮೆಸೇಜ್ ಮಾಡಿ, ನೀವು ಕೂಡ ಸ್ಯಾರಿನ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಏನೇನು ಯಾವ ಕಲರ್ ಕಲೆಕ್ಷನ್ಸ್ ಇದೆ ಅಂತ ನಾನು ಇಲ್ಲೊಂದು ಸಲ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ಪ್ಯಾರೆಟ್ ಗ್ರೀನ್ ಇದು. ಆ್ಯಕ್ಚುಲಿ ನಾನು ರಮ್ಯಾ ಒಂದೇ ಥರ ಹೊಲ್ಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೊಲ್ಸ್ಕೊಂಡಿದ್ದು. ಕ್ರೇಪ್ ಸಿಲ್ಕ್ ಬರುತ್ತಲ್ಲ, ಆ ಟೈಪ್ ಸ್ಯಾರಿ ಇದು. ಶಿಫಾನ್ ಥರ ಚೆನ್ನಾಗಿದೆ. ಇದು ಪೀಚ್ ಕಲರ್, ಇದು ಚೆನ್ನಾಗಿದೆ ಒಂಥರ. ಪೀಚ್ ಕಲರ್ ಕೂಡ ಚೆನ್ನಾಗಿದೆ. ಮತ್ತು ನೋಡಿ, ಬಾಟಲ್ ಗ್ರೀನು. ಎಷ್ಟು ಕಲರ್ಸ್ ಇದೆ ಇದರಲ್ಲಿ! ತುಂಬಾ ಕಲರ್ಸ್ ಇದೆ, ವೆರೈಟಿ ಕಲರ್ಸ್ ಬಂದಿದೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕಲರ್ಸು. ತುಂಬಾ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ನಿಮಗೂ ಬೇಕು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮಲ್ಲಿ ಸೌರ ಕಲೆಕ್ಷನ್ ಪೇಜ್ನ ವಿಸಿಟ್ ಮಾಡಿ. ಹಾಗೆ ನೀವು ಕೂಡ ಬೈ ಮಾಡ್ಬೋದು. ಪಿಂಕ್, ಗ್ರೀನ್. ಇದು ಆ್ಯಕ್ಚುಲಿ ನಾವು ವೇರ್ ಮಾಡಿದ್ವಿ ಅಂತ ಪ್ಯಾರೆಟ್ ಗ್ರೀನ್. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟೆಲ್ಲ ಕಲರ್ಸ್ ಅವೈಲಬಲ್ ಇದೆ ಅಂತ ಹೇಳಿಬಿಟ್ಟು. ನಿಮಗೂ ಕೂಡ ಬೇಕು ಅಂತ ಹೇಳಿದ್ರೆ ಸೌರ ಕಲೆಕ್ಷನ್ನ ವಿಸಿಟ್ ಮಾಡಿ. ನಾನು ಹಾಗೆ ಅದಕ್ಕೆ ವೀಡಿಯೋಸ್ ಅದೆಲ್ಲ ಅಪ್ಲೋಡ್ ಮಾಡೋದಿತ್ತು, ಸೊ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದಾಯಿತು. ಹಾಗೆ ಫ್ರೆಂಡ್ಸ್, ಇವಾಗ ಹಾಗೆ ಟೈಮ್ ಆಗಿದೆ. ನಾನು ದೇವರಿಗೆ ದೀಪ ಹಚ್ಬಿಟ್ಟು ಈವ್ನಿಂಗ್ ವ್ಲಾಗ್ನ ಹಾಗೆ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನೋಡಿದ್ರಲ್ಲ, ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಆದಷ್ಟು ಏನಂತ ಹೇಳಿದ್ರೆ, ನಾನು ಕಂಟಿನ್ಯೂ ಮಾಡಬೇಕು ವ್ಲಾಗ್ನ, ಹಾಗೆ ಹೇಗೆ ಮಾಡ್ತೀನಿ ಅಂತೆಲ್ಲ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಿಮಗೆ ಕಲರ್ಸು, ಎಷ್ಟು ಕಲರ್ಸಲ್ಲಿ ಸ್ಯಾರೀಸ್ ಅವೈಲಬಲ್ ಇದೆ ಸೇಮ್ ಪ್ಯಾಟ್ರನ್ ಅಂತ ಹೇಳ್ಬಿಟ್ಟು ಶೇರ್ ಮಾಡಿಕೊಂಡೆ. ಇವತ್ತಿನ ವೀಡಿಯೋ ನಿಮಗೆ ಫ್ರೆಂಡ್ಸ್ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.